ಹಾಯ್, ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಅದಕ್ಕೂ ಮುಂಚೆ ನಮ್ಮ ಜೊತೆ ಯಾರಿದ್ದಾರೆ ಅಂತ ತೋರಿಸ್ಬಿಡ್ತೀನಿ.
ಇವತ್ತಿನ ಬ್ಲಾಗ್ ಏನಂತ ನಾ ಹೇಳ್ತೀನಿ ಕೇಳ್ರಿ. ಮೊನ್ನೆ ಟ್ರಿಪ್ಪಿಗೆ ಹೋಗಿದ್ವಲ್ಲ, ಆ ಟ್ರಿಪ್ಪಿಗೆ ಬೈಕ್ ಮ್ಯಾಗ ಹೋಗಿದ್ದಕ್ಕೆ ಮೇಡಮ್ ಡ್ಯಾಮೇಜ್ ಆಗ್ಬಿಟ್ರ, ಏನೇನು ಆಗ್ಬಿಟ್ಟವು. ಅದ ಏನಂತಂತೇಳಿ ನೋಡೋಣ ಅಂತೇಳಿ ಹಾಸ್ಪಿಟಲ್ ಕರ್ಕೊಂಡು ಹೊಂಟೀನಿ ನಾನು. ಈಗ ನೋಡೋಣ ಬರ್ರಿ ಏನಾಗೈತೆ ಆಕಿಗೆ ಅಂತಂತೇಳಿ. ಸೊ ಎಲ್ಲಿ ಬಂದ್ರಿ ಈಗ?
ಐ ಹಾಸ್ಪಿಟಲಿಗೆ ಬಂದಿದ್ದೀವಿ. ಕಣ್ಣು ಫುಲ್ ನೋವಾಗ್ಬಿಟ್ಟೈತೆ ನನ್ನ ಒಳಗಡೆ.
ಇದಲ್ಲ.
ಪಿಂಪಲ್ ಆಗಿ.
ಇಲ್ಲಿ ಎದಕ್ಕೆ ಕುಂದ್ರ ಅಂದಾರ ಈಗ?
ಚೆಕ್ ಮಾಡ್ತಾರಂತೆ.
ಚೆಕ್ ಮಾಡಿಸ್ಕೊಂಡ್. ಸೊ ನಾವು ಬಂದಿದ್ದ ಫೋರ್ಟ್ ಸರ್ಕಲ್ ವಾಸನ ಕೇರಿಗೆ. ಅದೇನೋ ಬಿಸ್ಲಿಗೇನೋ ಗುಳ್ಳೆ ಆಗೈತಂತ ಬಿಸಿಲಿಗೆ ಅಡ್ಡಾಡಿದಕ್ಕೆ.
ಬಿಸಿಲಿಗೆ.
ಅದನ್ನ ತೋರ್ಸೇವಿ. ಎಷ್ಟು ದಿನ ಹೇಳ್ಯಾರ ಈಗ?
10 ಡೇಸ್ವರೆಗೂ ನೋಡು, ಕಡಿಮೆ ಆಗಿಲ್ಲ ಅಂದರೆ ಮತ್ತೆ ಬಾ ಅಂದರು. ನೋಡೋಣ, 10 ಡೇಸ್ವರೆಗೂ ಟ್ಯಾಬ್ಲೆಟ್ಸ್ ಮತ್ತು ಐ ಡ್ರಾಪ್ಸ್ ಎಲ್ಲ ಕೊಟ್ಟಿದ್ದಾರೆ. ನೋಡೋಣ 10 ದಿನದವರೆಗೂ ಏನೇನಾಗುತ್ತೆ ಏನೇನಾಗಿಲ್ಲ ಅಂತ.
10 ದಿನ ಟೈಮ್ ಕೊಟ್ಟಾರ. 10 ದಿನ ಆಗಲಿಲ್ಲ ಅಂದ್ರೆ ಅವರೇ ಹೆಚ್ಚಿಗೆ ಹೊಡಿತಾರಂತ ಗುಳಿ.
ಆ್ಯಕ್ಚುಲಿ ಹೊರ್ಗಡೆ ಆಗಿದ್ರೆ ಹೆಂಗೋ ತಡ್ಕೊಂಬಿಡ್ಬೋದು. ನನಗೆ ಹೊರ್ಗಡೆ ಆಗೈತೆ ಒಂದೆರಡು ಸರಿ, ಬಟ್ ಹಿಂಗೆ ಒಳಗಡೆ ಹಿಂಗೆ ಪಿಂಪಲ್ ಆಗಿರೋದು ನನಗೆ ಗೊತ್ತ ನೆನಪು ಇಲ್ಲ ಬಿಡು, ಆಗೇ ಇಲ್ಲ ಅನಿಸುತ್ತೆ. ಬೇರೆದು ಆಗಿರೋದು ನಾನು ನೋಡಿಲ್ಲ. ಫುಲ್ ನೋವು, ತಡ್ಕೊಳಕ್ಕೂ ಆಗ್ತಿಲ್ಲ. ಬಿಸಿಲಿಗೆ ಹೋಗ್ಬೇಡ ಜಾಸ್ತಿ ಅಂತ ಅಂದಿದಾರ.
ಇನ್ನ ಕರ್ಕೊಂಡು ಅಡ್ಡಾಡ್ಬೇಡ ಅಂತಂತ ಹೇಳ್ಯಾರ ನನಗೂ.
ನಾನಂತೂ ಇಷ್ಟು ದಿನ ಬರೀ ಬೆಂಗಳೂರಲ್ಲಿ ನೋಡ್ತಿದ್ದೆ ಟ್ರಾಫಿಕ್ನ. ಹೊಸಪೇಟೆಲೇನು ಅಷ್ಟೊಂದು ಟ್ರಾಫಿಕ್ ಇರ್ತಿರ್ಲಿಲ್ಲ. ಹುಬ್ಳಿಗೆ ಬಂದಮೇಲೆ ಇನ್ನು ಬೆಂಗಳೂರಿಗೂ ಜಾಸ್ತಿನೇ ಐತಿಲ್ ಟ್ರಾಫಿಕ್ಕು. ನಿಮ್ಗೆ ಅಭ್ಯಾಸ ಆಗೋಗ್ಬಿಟ್ಟೈತಲ್ಲ.
ಈಗ ರೋಡ್ ಅದು ಮಾಡ ಅಂತಾರಲ್ಲ, ಅದಕ್ಕೆ ಟ್ರಾಫಿಕ್ ಆಗ. ಇಲ್ಲಾಂದ್ರೆ ನಮ್ದೇನು, ಎಲ್ಲಿದ್ದಿ, 5 ನಿಮಿಷ ಬಂದೆ ತಡಿ ಅಂತಂತ ಹೋಗ್ಬಿಡ್ತೀವಿ.
ಆದ್ರೂ ಭಾಳ ಅಂದ್ರೆ ಭಾಳ ಟ್ರಾಫಿಕ್ ಆಗ್ತೈತಿ ಇತ್ತೀಚೆಗೆ. ರೋಡೆಲ್ಲ ಇನ್ನೂ ಯಾವಾಗ ಕ್ಲಿಯರ್ ಆಗುತ್ತೋ ಏನೋ.
ಈಗ ಮಾಡಿಸ್ತೀನಿ.
ಇಲ್ಲೇ ಮುಂದ್ಗಡೆ ಹೋದ್ರೆ ನಮ್ದು ಮದ್ವೆ ಸೀರೆ ತಗೊಂಡಿದ್ವಿ ಅಲ್ವಾ? ಇಲ್ಲೇ ಮುಂದ್ಗಡೆ ಹೋದ್ರೆ ಇರೋದು.
ಆ ಕಡೆ
ಅಯ್ಯೋ, ಹೌದಾ?
ಊಟಕ್ಕೆ ಇಲ್ಲಿ ಬಂದಿದ್ವಿ.
ಪಾರ್ಕಿಂಗ್, ಇಲ್ಲಿ ಪಾರ್ಕಿಂಗ್ ಸಿಗೋದೇ ಕಷ್ಟ. ಲಾಸ್ಟ್ ಟೈಮ್ ಇಲ್ಲೇ ಸೈಡಲ್ಲಿ ಎಲ್ಲೋ ನಿಂದ್ರಿಸ್ಬಿಟ್ಟು ಹೋಗಿದ್ವಿ, ಏನೋ ತಗೊಳಕ್ಕೆ, ರಿಂಗ್ ಲೈಟ್ ತಗೊಳಕ್ ಹೋಗಿದ್ವಲ್ಲ ಅವತ್ತು. ನೋಡಿ, ಎಲ್ಲಾನು ಇದೆ. ಈಸಿ ಬೈ, ಎಲ್ಲ ಬ್ರ್ಯಾಂಡ್ ಒಂದೇ ಹತ್ರ ಐತಲ್ಲ ಇದೇ ರೋಡಲ್ಲಿ. ನೀನ್ ಇಲ್ಲಿಗೆ ಇವಾಗ ನಾವು ಒಂದ್ ಡ್ರೆಸ್ ತಗೊಳೋಕೆ ಅಂತ ಬಂದಿದೀವಿ.
ಈಗ ನಾವ್ ಎದಕ್ ಬಂದೀವಿ?
ಆಕ್ಚುಲಿ ನಮ್ಮ ಅಂಟಿ ಮಗಳಿಗೆ.
ನೋಡೋಣಂತ.
ನೋಡೋಣಂತ.
ನೋಡೋಣ.
ಇಲ್ಲೇ ಹತ್ರನ ದೂರನಾ ಇಲ್ಲಿಂದ?
ಇಲ್ಲೇ ಮುಂದೆ.
ಸರಿ, ಹೋಗೋಣ ಬನ್ನಿ. ಕಲೆಕ್ಷನ್ಸ್ ಹೆಂಗೆ ಹೆಂಗಿದೆ, ಏನೇನು ಶಾಪ್ ಹತ್ರ ಅಂತ ತೋರಿಸ್ತೀನಿ. ನಂಗಂತೂ ಒಂದು ಗೊತ್ತಾಗ್ತಿಲ್ಲ. ಅವಳು ಸ್ವಲ್ಪ ಹೈಟ್ ಇದ್ದಾಳ, ಅದಕ್ಕೆ ಯಾವ ಸೈಜ್ ತಗೋಬೇಕು ಅಂತ ಕನ್ಫ್ಯೂಷನಲ್ಲಿ ಇದ್ದೀನಿ. ಇಲ್ಲಿ ಹಾಕಿದಾರ, ಇದ್ರಾಗ ನೋಡ್ಬೇಕು ಯಾವ್ದು ಸೆಟ್ ಆಗುತ್ತೆ ಏನು ಅಂತ.
ಇದು ಕೇಳಿ ನೋಡ, ಐತೆ ನಿಂಗೆ.
ದುಪ್ಪಟ್ಟ ಯಾವ್ದು ಇದಕ್ಕೆ ಅಂತ ಎಷ್ಟು ನೆಟ್ಟೆಡ್ ಬಂದಿದೆ. ಅಕ್ಕ, ಈ ಥರ ಕಲರ್ಸ್ ಇದಾವ?
ಇದ ಕಲರ್ ಪಿಂಕ್ ಬರ್ತೈತಿ.
ಹ್ಮ್.
ಓಪನ್ ಮಾಡಬೇಡ್ರಿ, ಬೇಕಂದ್ರೆ ಜಸ್ಟ್ ಓಪನ್ ಮಾಡಿ.
ಕಲರ್ ಸಿಲ್ವರ್ ಇದೆ ಇದು. ಇದು ಬ್ಲೂ ಕಾಂಬಿನೇಷನ್.
ಇದಕ್ಕೆ ರೆಡ್ ಕಾಂಬಿನೇಷನ್ ಬೇಕಾದ್ರೆ ರೆಡ್ ಕಾಂಬಿನೇಷನ್ ಒಳಗೆ ಐತೆ ತಗೊಂಡು.
ಐತಿ. ಮತ್ತೆ ತೋರಿಸ್ರಿ.
ನಂಗೇನೋ ಇದೆಲ್ಲ ಲೈಕ್ ಆಗೈತೆ.
ಇದಾ? ನೋಡೋಣ, ಸೈಡಲ್ಲಿ ಇಟ್ಟಿರೋಣ. ಮತ್ತೆ ಹುಡುಗಿ ಸೈಜ್ ನೋಡ್ಬೇಕಲ್ಲ.
ಅದು ತೋರಿಸಿದಲ್ಲ.
ನಾವು ಸಣ್ಣವರಿದ್ದಾಗ ಹಿಂಗೆಲ್ಲ ಆಪ್ಷನ್ನೇ ಇದ್ದಿಲ್ಲ ನಮಗೆ ಬಟ್ಟೆ ಹಾಕೊಳಕ. ನೋಡ್ರಿ, ಎಷ್ಟು ಡಿಸೈನ್ ಡಿಸೈನ್ ಇದಾವ. ನಮ್ಮಮ್ಮ ನನಗೆ ಈಗಲೂ ಅಂತಾರೆ, ಯಾವ್ದೋ ವಿಷ್ಣುವರ್ಧನ್ ಮೂವಿ ನೋಡಿ ಹಿಂಗ್ ರಿಬ್ಬನ್ ಬರ್ತಿತ್ತಲ್ಲ, ಆ ರಿಬ್ಬನ್ ಇಡ್ಸಿ ನಮ್ಮಮ್ಮ ಫ್ರಾಕ್ ಹೊಲ್ಸಿದ್ರಂತ ನನಗೆ. ಸೀರೆ ಒಳಗೆ ಹೊಲಿಸಿದ್ರು ಆಲ್ಮೋಸ್ಟ್. ನನಗೆ ಪಿಂಕಿಗೆ ಪಿಂಕಿ ಬರೀ ನಮ್ಮ ಅಣ್ಣನ ತರಾನೇ, ಅಂದ್ರೆ ನಮ್ಮ ಅಣ್ಣ ಏನು ಉಟ್ಕೊತಾನ ಅದಕ್ಕ ಹುಡುಗನ್ ತರಾನೇ ಹಾಕತಿದ್ಲ ಅವಳು ಬಟ್ಟೆನ.
ಹಂಗಿಲ್ಲ.
ನನಗೆ ಹಾಕತ್ತಿದ್ದೆ ಡ್ರೆಸ್ಸು.
ಇಲ್ಲ, ಸಣ್ಣ ಬರ್ತದೆ.
ಸಣ್ಣದನ್ರಿ ಅದು?
ಹೌದ್ರಿ, ಇನ್ನೂ ಉದ್ದು ಬರ್ಬೇಕ್ರಿ, ನೆಲ ಮುಟ್ಟಬೇಕ್ರಿ ಅದು. ಬಂದೇಣ.
ಇದಕ್ಕೊಂದ್ ಸ್ವಲ್ಪ ಸಣ್ಣದಿಲ್ಲ ಸೈಜ್?
ಇಲ್ಲ.
ಇಲ್ಲ, ಒಂದೇ ಸೈಜ್.
ಇಲ್ಲ, ಕರೆಕ್ಟ್ ಐತೆ ತಗೋ ಅಷ್ಟು.
ಸಣ್ಣ ತಗೋಬೇಕ್ರಿ.
ನಾನು ಹಾಕೋಬಹುದು, ಅವಳು ಹಾಕೋಬಹುದು.
ಇದು ಈ ಟೈಪ್ ಬರ್ತೈತೆ. ಹಾಕೊಂಬಿಡು.
ಹಾಕೊಂಡ್ ತೋರ್ಸ್ಲಾ?
ಬೇಡ, ಅಷ್ಟೇ ಹಿಡ್ಕೊ.
ಕಲರ್ ಚೆನ್ನಾಗೈತೆ, ಕಲರ್ ಕಾಂಬಿನೇಷನ್ ಚೆನ್ನಾಗೈತೆ. ಫೈನಲಿ ಡ್ರೆಸ್ನ ತಗೊಂಡ್ವಿ, ಸೆಲೆಕ್ಟ್ ಆಯ್ತು. ಈಗ ಸ್ವಲ್ಪ ಮನೆಗೆ ಸ್ವಲ್ಪ ಐಟಮ್ಸ್ನ ತಗೋಬೇಕು, ಹಂಗಾಗಿ ಹೋಗ್ತಿದೀವಿ. ಬನ್ನಿ ಹೋಗೋಣ. ಆ್ಯಕ್ಚುಲಿ ನಮ್ಮ ಮನೆಗೆ ಸೋಫಾ ಕವರ್ಸ್ ನೋಡೋಕಂತ ಬಂದಿದ್ವಿ.
ನೋಡ್ರಿ ಇಲ್ಲ, ಐಸ್ ಗಾಡಿ ನೋಡಿದ ಗುಟ್ಲೇನ ಹೆಂಗ್ ನಿಂದ್ರಿಸಿ ಓಡಿ ಹೋಗ್ಯಾಳ ಐಸ್ ತಗೊಳಕ್. ಓಯ್, ಈಗ ಮಮ್ಮಿ ಆಫೀಸ್ ಹತ್ರ ಬಂದೇವಿ. ಮಮ್ಮಿ ಪಿಕ್ ಮಾಡ್ಕೊಂಡು ಮನೆ ಕಡೆ ಹೋಗ್ಬಿಡೋಣ.
ತಗೊಂಡು ಮನೆಗೆ ಬಂದ್ವಿ. ಈಗ ಹಾಕ್ತಿದೀವಿ ಸೋಫಾಗೆ. ನೋಡೋಣ ಬನ್ನಿ ಹೆಂಗೆ ಕಾಣಿಸುತ್ತೆ ಅಂತ. ಫೈನಲ್ ಲುಕ್ ನೋಡ್ರಿ ಹೆಂಗೆ ಕಾಣಿಸ್ತಿದೆ ಅಂತ.
ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.